ಕಾಲೇಜಲ್ಲಿ ನೋಡ್ಕೊಂಡ್ಬಿಡಿ.
ಓ ನಿರ್ಮಲ, ಇಪ್ಪತ್ತು ರೂಪಾಯಿ ಲಾಸ್ ಆದ್ರೆ ನೀನು ಎಂತ ಚೀಟಿ ಹಾಕ್ತೀಯ ಅಂತ.
ಓ ಎರಡು ಇವಾಗ ನೋಡಿ ಎರಡು.
ಅಲ್ಲಿ ಮರ ಎಲ್ಲ ಬಂದಿದೆ.
ವ್ಲಾಗರ್ ವ್ಲಾಗರ್ ಇರು, ತಮ್ನೇಲ್ ತಮ್ನೇಲ್ ನೋಡಿ ಮಕ್ಕಳೇ.
ಹ್ಮ್ ಓಲ್ಲಲ್ಲ ಅಲ್ಲಿ.
ಓದಿ ಓದಿ ಬುಕ್ಕನ್ನೇ ವಾಪಸ್ ಕೊಡಲಿಲ್ಲ. ಮನೆಯಲ್ಲಿ ಸಹ ಓದ್ಬೇಕಂತೇಳಿ ಮನೆಯಲ್ಲೇ ಮನೆಯಲ್ಲೇ ಇಟ್ಟಿದ್ದಾಳೆ.
ಇಲ್ಲ ಗೈಸ್, ಕೊಟ್ಟಿದ್ದೇನೆ, ಎಲ್ಲೋ ಮಿಸ್ ಆಗಿದೆ.
ಅವಳ ಚಾನಲಲ್ಲಿ ಅವಳ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಅವಳು ಅವಳ ಲವ್ ಸ್ಟೋರಿ ಹೇಳಿದಾಳೆ. ಇವಾಗ ಇವರು ನೋಡಿದ್ದು ಇವರು ಹೇಳ್ತಾರೆ.
ನಮ್ಮ ಪಾಯಿಂಟ್ ಆಫ್ ವ್ಯೂ ಅಲ್ಲಿ
ನಾನು ನಾನು ಯಾವಾಗ.
Ice cafe.
Hello, welcome back to the channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಕಡೆ ನಾನು ಕೂಡ ಚೆನ್ನಾಗಿದ್ದೀನಿ. ಊರಿಂದ ಬಂದು ನಾನು ಫೈವ್ ಡೇಸ್ ಆಯಿತು. ಇದು ನನ್ನ ಫಸ್ಟ್ ವ್ಲಾಗ್ ಊರಿಂದ ಬಂದು. ಒನ್ ಮಂತ್ ಊರಲ್ಲಿದ್ದೆ ನಾನು. ಹಾಗೆಯೇ ಇವತ್ತೇನು ಸ್ಪೆಷಲ್ ವೀಡಿಯೋದಂತ ಹೇಳಿದರೆ, ಕಾಲೇಜ್ ಹೋಗಲಿಕ್ಕಿದೆ ನಮ್ಮದು ಡಿಗ್ರಿ ಕಾಲೇಜ್. ಕಾಲೇಜಿಗೆ ಹೋಗ್ಲಿಕ್ಕೆ ಆಗುತ್ತೆ ಇಲ್ಲೋ ಗೊತ್ತಿಲ್ಲ, ಬಟ್ ಆ ಕಡೆನೇ ಸ್ವಲ್ಪ ಕೆಲಸ ಇದೆ ಯುವನಿಧಿ ರಿಲೇಟೆಡ್. ಅದ್ರ ಬಗ್ಗೆ ನಿಮಗೆ ಸಹ ಇನ್ಫಾರ್ಮೇಷನ್ ಕೊಡ್ತೇನೆ. ನೆಕ್ಸ್ಟ್ ಅದು ನಂದಲ್ಲ, ಸುರಕ್ಷಂದು ಏನೋ ವರ್ಕ್ ಇದೆ ಅವತ್ತು ಯುವನಿಧಿ ರಿಲೇಟೆಡ್. ನಂದು ಇಲ್ಲಿಗೆ ಬರಲ್ಲ, ಬಾಗಲಕೋಟೆಗೆ ಬರ್ತದೆ. ಸೊ ಹಾಗೆ ಹೋಗ್ತಿದ್ದೇನೆ. ಹಾಗೆ ಇನ್ನೊಬ್ಬರು ಕೂಡ ಜಾಯ್ನ್ ಆಗ್ತಿದ್ದಾರೆ ನಮ್ಮ ಜೊತೆ. ಅದು ನಾನು ಯಾರಂತ ಹೇಳಲ್ಲ, ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ವೀಡಿಯೋ ಪೂರ್ತಿ ನೋಡ್ಕೊಂಡು ಬನ್ನಿ. ಹಾಂ
ಇಲ್ಲ ಅಂಚೆ.
ನೋಡಿ, ಇವಳೇ ಹುಡುಗಿ ನಾನು ಹೇಳಿದ್ದು, ಗೌತಮಿ ವ್ಲಾಗ್ಸ್ ಅಲ್ಲ, ರಕ್ಷಿತಾ ವ್ಲಾಗ್ಸ್, Rakshit Tulu ಟಾಕ್ಸಾ.
ಹ್ಮ್ Rakshit Tulu vlogs. Talks talks ನಾನೊಂದು ವ್ಲಾಗ್ಸ್ ಅಂತೆ.
ನಿಂದಿಲ್ವಾ ವ್ಲಾಗ್? ಫೋನ್ ಕೆಳಗೆ ಹೋಗಿದೆ
ನಂದು ನೀನ್ ಮಾಡ್ತಿದ್ಯಲ್ಲ, ನಾನು ಆನ್ ಮಾಡಿಟ್ಟಿದ್ದೇನೆ.
ಹಾಗೆ. ಇವಾಗ ನಾವು ಜೆರಾಕ್ಸ್ ಮಾಡಿಸ್ಲಿಕ್ಕೆ ಬಂದಿದ್ದೀವಿ.
ನೋಡು ಇತ್ತಿಲ್ಯಾ?
ಇವಳದು ಜೆರಾಕ್ಸ್, ಸುರಕ್ಷಾ ಮೇಡಮ್ದು.
ಹ್ಮ್ ಜೀವ ಬ್ಲ್ಯಾಕ್ ಸಾಲ್ಟ್ ಅಂತೆ.
ನಾವು ಇಲ್ಲಿಂದ ಮತ್ತೆ ರಿಕ್ಷಾದಲ್ಲಿ ಹೊರಟ್ವಿ. ಇಲ್ಲಿ ನೋಡಿ ವ್ಲಾಗರ್, ವ್ಲಾಗರ್ದ ಕಥೆನೇ ಇಷ್ಟು.
ಮದ್ವೆ
ಏಯ್ ಬಾಯ್ ಮುಚ್ಚ ಇವಳು.
ಮದ್ವೆ ರಿಕ್ಷಾ ಹೇಳ್ದಂಗ
ಮದುವೆ ರಿಕ್ಷಾ.
ಬ್ಲಾಗರ್ಸ್ ಇದ್ದಾರಂತ ನೋಡಿ ಒಬ್ಳು ಮಧ್ಯದಲ್ಲಿ ಕುತ್ಕೊಂಡು ಅವಳಿಗೆ ಬೈಯೋದು, ಬೈತಾನೆ.
ಅಯ್ಯೋ ಕಾಣ್ತಿದ್ಯಾ? ಆ ಕಾಣ್ತಿದ್ಯಾ.
ಇಬ್ರು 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 ಆಚೆಂದೊಂದು ವ್ಲಾಗ್, ಈಚೆಂದೊಂದು ವ್ಲಾಗ್.
ಫುಲ್ ಇವಾಗ ನಿಂಗೆ ಸೆಲೆಬ್ರಿಟಿ ಮಾಡುವ.
ನಾನು ಫುಲ್ ಸೆಲೆಬ್ರಿಟಿ ವೈಬ್ ಅಲ್ಲಿ ಮತ್ತೆ ನಾನು celebrity. Hi guys, I am the celebrity Suraksha.
ಇಲ್ಲಿ ನೋಡಿ,
Suraksha Rane.
Full shake ಆಗ್ತುಂಟು. ಮತ್ತೆ ಹತ್ತೂರು ಜಾತ್ರೆ ಉಂಟು ಟ್ವೆಂಟಿ ಸಿಕ್ಸ್ಗೆ, ಎಲ್ಲ ಸಹ ಬನ್ನಿ, ಐದು ದಿನ ಇರ್ತದೆ. ಇವಾಗಲೇ ಕರೆದಿದ್ರೆ ಹತ್ತೂರು church ಟ್ವೆಂಟಿ ಸಿಕ್ಸ್ ಇಂದ ಸ್ಟಾರ್ಟ್ ಅಂತ.
Twenty six ಎಲ್ಲ ಇರ್ತದಾ? ಇಲ್ಲಿ ಇಲ್ಲ.
ಇದೆಂತ ಆಫೀಸಾ? ಗೆಳೆಯರೇ, ಕಾಲೇಜ್ ತೋರಿಸ್ತೇನೆ.
ಆಯ್ತಾ? ಹಾ.
ನಮ್ಮ ಕಾಲೇಜಿಗೆ ಹೋಗುವ ರೂಟ್.
ಇಂಚೆ ದಿಕ್ಕು ಮಿತ್ರ ದಿಕ್ಕು ಕೆಲವು ಜನ ಮತ್ತೆ ಪಾಪ ಹೋದಾರ. ಇತ್ತೆ ದಿಕ್ಕು ನಾನು ತಿಟ್ಟತ್ತ ಇತ್ತು ಆಫೀಸ್ ಬಡ ಮೇಲ್ಡೆ ಗೋಂಡ್ marks card ಪೂರ I ಕೂಡ I D card number ಬಂದ್ರೆ ಲಾಸ್ಟ್ ನಂಬರ್ ಮಾತ್ರ ಗೊತ್ತು. Two thousand fifteen, two thousand fifteen, twenty one twenty three eighty one nought two one nought two ನಂಗೆ ಬಾಯ್ ಉಂಟು.
ನಮ್ದು ಅಡ್ಡ.
ಮಗಳಿಗೆ ಮಸಾಲೆ ಪುರಿ, ಮಸಾಲೆ ಪುರಿ ಅಡ್ಡ.
ಹಾ, ಬಂತು ನೋಡಿ ನಮ್ಮ ಕಾಲೇಜ್. ಇದೇ ನಮ್ಮ ಕಾಲೇಜ್.
ಏ ಕಾರಿಲ್ಲ, ಸೌಮ್ಯ ಮ್ಯಾಮ್ ಇಲ್ಲ.
ಇವಾಗ ಒಳಗೆ ಹೋಗ್ತೇವೆ ನೋಡಿ, ಅಲ್ಲಿ ಉಂಟಲ್ಲ ನೋಡಿ, ನಮ್ಮ ಕಾಲೇಜಲ್ಲಿ ನೋಡ್ಕೊಂಡ್ಬಿಡಿ.
ಓ ನಿರ್ಮಲ, ಇಪ್ಪತ್ತು ರೂಪಾಯಿ ಲಾಸ್ ಆದ ನೋಡು, ಎಂತ ಸಿಟಿ ಆಗ್ತೀಯ ಅಂತ.
ಓ ಎರಡು ಇವಾಗ ನೋಡಿ ಎರಡು.
ಅಲ್ಲಿ ಮರ ಎಲ್ಲ ಬಂದಿದೆ.
ಆ ಬ್ಲಾಗರ್ ಬ್ಲಾಗರ್
ಯಾಮುಲು ನಿಕಲ ನಡುಟು ಯಾಮುಲು ಯಾನೊಂಜಿ ಫೋನ್ ದೆತ್ತುಂಡ ಅಂದ್ ಇಂಚ.
ಯಾರು?
ಕಾಲೇಜ್ ನಮ್ಮ ಕಾಲೇಜಿಗೆ ಬಂದದ್ದು ಖುಷಿ ಆಗ್ತದೆ, ಆದ್ರೆ ಸ್ವಾಮಿ ಮ್ಯಾಮ್ ಇಲ್ಲ, ಅದೇ ಬೇಜಾರಾಗ್ತದೆ.
ಹೌದು, ನಮ್ಮ ಫೇವ್ರೆಟ್ ಮ್ಯಾಮ್ ಇಲ್ಲ, ಅವರ ಕಾರ್ ಕಾಣಿಸ್ತಿಲ್ಲ, ಮೂರು ಕಾರ್ ಮಾತ್ರ ಕಾಣಿಸ್ತಿದೆ.
ಕಾರ್ ಇಜ್ಜಿ ಸರ್ ಲಿಪ್ಪೇರು ಪ್ರಸಾದ್ ಸರ್ ಆರ್ ಬರ್ಪುಜೆರ್ಗೆ ಅತ್ತತ್ತೆ ಏನನ್ಪ ವಾರಡ್ ಮೂಜೆ ದಿನ ರೇ.
ಎಕ್ಸಾಮಾ? ಎಕ್ಸಾಮ್ ಆಗ್ತಿದೆ ಏನೋ, ಫುಲ್ ಕಾಲೇಜೆಲ್ಲ ಖಾಲಿ ಖಾಲಿ ಅನ್ನಿಸ್ತಿದೆ. ಎಲ್ಲರೂ ಸಹ ಮಕ್ಕಳು ಓದ್ತಿದ್ದಾರೆ.
ತುಂಬ ಮೆಚೂರ್ ಆಗಿ ಮಾತಾಡ್ತಾರೆ, ನಾನು ಅಷ್ಟು ಮೆಚೂರ್ ಆಗಿಲ್ಲ.
ನೀನು ಚೈಲ್ಡ್ ಅಲ್ಲ ಇನ್ನು.
ಆ ಯುವನಿಧಿ ಬಂದಿದ್ದಾರೆ. ಇಲ್ಲಿ ಇತ್ತು ನೋಡಿ, ಒಂದು ಆಗುದು ಎಷ್ಟು ಸೋನು ಬಾಳೆ ಬಾಳೆಗೆ ಸೊಮ್ಮಿನ
ಇಲ್ಲೇ ಇತ್ತ ಯುವನಿಧಿ ಎಂತಾದ್ರು ಮಾಡಲಿಕ್ಕೆ. ನೋಡಿ ನಮ್ಮ ಕಾಲೇಜ್ ಎಷ್ಟು ಚಿತ್ತಾರ.
ಈಗ ರಜೆ ಬರ್ತದೆ ಮನೆ
ಇವತ್ತು ಎಕ್ಸಾಮ್ ನಡೀತಿದೆ ನೋಡಿ. ನಮ್ಮ ಕಾಲೇಜ್ ಎಷ್ಟು ಚಿತ್ತಾರ ಭರಿತವಾಗಿದೆ.
ನಮ್ಮ ಮೂವಿ ಕನ್ನಡಿಗ
ಬಟ್ ನಮ್ಮದು ಕ್ಲಾಸ್ ಮೇಲೆ ಫ್ಲೋರಲ್ಲಿರೋದು. ಯಾರಾದರೂ ನೋಡಿ ಇವರು ಫೋನ್ ಇಟ್ಕೊಂಡು ಏನು ಮಾಡ್ತಿದ್ದಾರೆ, ಒಳ್ಳೆ ಕಳ್ಳರ ಥರ ಮಾಡ್ತಿದ್ದೇವೆ.
ಮೇಲೆ ಸ್ಟಾಫ್ ಬಂದು
ಇದು ಪ್ರಿನ್ಸಿಪಲ್ ಚೇಂಬರ್. ಚಂದ ಇದೆ ಅಲ್ವಾ ನಮ್ಮ ಕಾಲೇಜ್? ಕಚೇರಿ ಕಚೇರಿಗೆ ಹೊರಟ್ರು ಇಬ್ಬರು ಸಹ ಮಾರ್ಕ್ಸ್ ಕಾರ್ಡ್, ಅವ ಅವಳದೊಬ್ಬಳೇ ಮಾರ್ಕ್ಸ್ ಕಾರ್ಡ್. ಅದು ಅದು ನಮ್ಮ ಕ್ಲಾಸ್ ಆಗಿತ್ತು, ಫೈನಲ್ ಇಯರ್ ಬಿ ಎ. ಮತ್ತು ಇದು second year B A. First year ಇದರದ್ದು ಪಕ್ಕ ಆ ಕಡೆ. ಇದು ಇನ್ನೊಂದು, ಅದು ನಮ್ಮದು ಕ್ಲಾಸ್ ಅಲ್ಲ, ಫೈನಲ್ ಇಯರ್, ಅದರ ಪಕ್ಕನೇ ಸ್ಟಾಫ್ ಇದು ರೂಮ್ ಇತ್ತು ನೋಡಿ. ಕೂಲರ್ ಇದೆ ಇಲ್ಲಿ. ತುಂಬ ದಿನ ಆದಮೇಲೆ ನಾನು ಬಂದದ್ದು, ಎಷ್ಟೋ ದಿನ ಆಗಿದೆ. ನಾನು ಆವಾಗ ಮಾರ್ಕ್ಸ್ ಕಾರ್ಡ್ ತೊಗೊಂಡು ಹೋಗ್ಲಿಕ್ಕೆ ಬಂದದ್ದು, ಒನ್ ಇಯರ್ ಆಯ್ತೇನಾ, ಒನ್ ಇಯರ್ ಆದಮೇಲೆ ಬರ್ತಿದ್ದೇನೆ. ಬಟ್ ಆದರೂ ನಮ್ಮದು ಮ್ಯಾಮನ್ನು ಮೀಟ್ ಆಗಲಿಕ್ಕಾಗಲಿಲ್ಲ.
ಆ ವಂಚನೀಯ ಒಂದು ಖಾಲಿ ಗ್ಲಾಸ್ ಒಂದು ಸ್ಪೂನ್.
ಸೆಕೆಂಡ್ ಫ್ಲೋರ್. ನಮ್ಮ ಕ್ಲಾಸನ್ನು ನಾನು ಆಗಲೇ ತೋರಿಸಿದ್ದೀನಿ. ಇರು ತಮ್ಮನೇ ಇಲ್ಲ.
ಈಗ ಹೋಗ್ಬೇಕಾ?
ಇವಳು ಖೋಖೋದಲ್ಲಿ ಇವಳೇ ಫಸ್ಟ್ ಎಂಟ್ರಿ ಇದ್ದದ್ದು.
ಹಾ, ನಾನೇ.
ಇವಳಿಂದ ನಾವೆಲ್ಲ ಎಷ್ಟು ಕಪ್ಪು ಗೆದ್ದಿದ್ದೀವಿ.
ಉಂಟು ತೋರಿಸ್ಬೇಕಾ?
ಬೇಡ ಬೇಡ, ಅದು ನಂದು ಫೋನಿದು ಫ್ರೇಮಲ್ಲಿ ಬರಲ್ಲ.
ನಾವು ಕಾಲೇಜಿಗೆ marks ಕಾರ್ಡ್ ಅಂದರೆ ಗೌತಮಿಂದು marks ಕಾರ್ಡ್ ಅವಳು ತೊಗೊಂಡೇ ಹೋಗಿರಲಿಲ್ಲ ಅಂತೆ. ಸೊ ಅದಕ್ಕೋಸ್ಕರ ತೊಗೊಳ್ಲಿಕ್ಕೆ ಅಂತೇಳಿ ಬಂದಿದ್ವಿ. ಬಟ್ ನಮ್ಮ ಕಾಲೇಜಲ್ಲಿ ಹೇಗಂದರೆ ರೂಲ್ಸ್ ಇದೆ, ಲೈಬ್ರರಿದು ಬುಕ್ಸ್ ಏನಾದ್ರು ತೊಗೊಂಡಿದ್ರೆ ರಿಟರ್ನ್ ಕೊಡಬೇಕು ಅಂಥೇಳಿ. ಬಟ್ ಅವಳು ಕೊಟ್ಟಿದ್ದೀನಿ, ಅಕ್ಕನ ಕೈಯಲ್ಲಿ ಕೊಟ್ಟಿದ್ದೀನಿ, ಅವಳ ಫ್ರೆಂಡಿಗೆ ಕೊಟ್ಟು ಕೊಡು ಅಂತ ಹೇಳಿದ್ಲು ಅಂತ ಹೇಳಿದ್ಲು. ಬಟ್ ಅವ್ರ ಅಕ್ಕನಿಗೆ ಕೊಡಲಿಲ್ಲ ಅಂತೆ. ಸೊ ಹಾಗೆ ಹುಡುಕ್ತಾ ಇದ್ವಿ. ಕೊಟ್ಟು ನೋಡಿ ಮಕ್ಕಳೇ,
ಓಲ್ಲಲ್ಲ ಅಲ್ಲಿ.
ಓದಿ ಓದಿ ಬುಕ್ಕನ್ನೇ ವಾಪಸ್ ಕೊಡಲಿಲ್ಲ. ಮನೇಲಿ ಸಹ ಓದ್ಬೇಕಂತೇಳಿ ಮನೆಯಲ್ಲೇ ಮನೆಯಲ್ಲೇ ಇಟ್ಟಿದ್ದಾಳೆ.
ಇಲ್ಲ ಗೈಸ್, ಕೊಟ್ಟಿದ್ದೇನೆ, ಎಲ್ಲೋ ಮಿಸ್ ಆಗಿದೆ.
ಅದಕ್ಕೆ ಇವಾಗ marks card ಬೇಕಂದರೆ book return ಕೊಡಿ ಅಂದಿದ್ದಾರೆ.
Seven nine two ತ್ರೀಯಾ eight three zero three eight ಹಿಡ್ದಾ?
ಅದಕ್ಕೆ ಹುಡುಕ್ತಾ ಇದ್ದೀವಿ, ಇದರಲ್ಲಿ ಇರ್ಬೋದು ಅಂತ. ಕಾಲೇಜ್ ಧರ್ಮಛತ್ರ ಇದ್ದಾಗೆ ನೋಡಿ, ಚಿಕ್ಕ ಚಿಕ್ಕ ಪಿಟ್ಟೆಗಳನ್ನೆಲ್ಲ ಬಿಟ್ಟೋಗಿದ್ದಾವೆ. ಹಾಂ, ಇರ್ಬೇಕು.
ಅಯ್ಯೋ, ಅದಕ್ಕೆ ಯಾವುದಕ್ಕೂ ಹುಷಾರಿಲ್ಲವಾ? ಈ ಒಂದೊಂದು ಕಲ್ಲಲ್ಲಿ ಒಂದೊಂದು ಇದು ವೈಕ ಹುಷಾರಿದ್ದಿ
ಹಾ, ಜಗತ್ತಿನ ಎಂಟನೇ ಅದ್ಭುತ ಇವಳು ಹೇಳಿದ್ಲು ನೋಡಿ, ಒಂದೊಂದು ಕಲರ್ ಅಂತೆ ಒಂದೊಂದು.
ಹುಷಾರಿದ್ದಿ ಒಂದೊಂದು ಒಂದೊಂದು ಕಲ್ಲಲ್ಲಿ.
अरे कहना क्या चाहते हो?
ನೋಡಿ, ಈ ಕಾಲೇಜಿಗೆ ಹೋಗ್ತಾ ಇದ್ದೇವೆ. ಇನ್ನು ಸ್ವಲ್ಪ ನೋಡಿ, ಇವಳದು ಕಡೆಗೂ ಅವಳು ಸರ್ಟಿಫಿಕೇಟ್ ಕೊಡ್ಲಿಲ್ಲ ನೋಡಿ.
ಎಂಡಲ್ಲ ಫೋಟೋ ಇಜ್ಜಿ ಒಂಜೆ. ಎಂತ ಮಾಡುದು ಗೈಸ್?
ಈ ತರ ಎಲ್ಲ ಆಟ ಒಂದು ವರ್ಷ ಆಯ್ತು ನಮ್ದು.
ಅದಕ್ಕೆ ಜಾಸ್ತಿ ಓದ್ಬಾರ್ದು ಹೇಳುದು. ಜಾಸ್ತಿ ಓದಿ ಜಾಸ್ತಿ ಬುಕ್ ತಗೊಂಡ್ರೆ ಹೀಗೆ ಮಾಡುದು. ಅವರೇ ಕನ್ಫ್ಯೂಷನ್ ಮಾಡ್ತಾರೆ, ಇಲ್ಲ ನಮ್ಮ ಮನೆಯವರು ಕನ್ಫ್ಯೂಸ್ ಮಾಡ್ತಾರೆ.
ಅದೇ ಅದೇ ನೋಡಿ, ಅವಳ ಗಂಡ ಒಂದು ಬುಕ್ ಬಾಕಿ, ಯಾಕ ಒಂದು ಬುಕ್ ತಗೊಂಡಿಲ್ಲ ಅವನು. ಅದಕ್ಕೆ ಆ ತರ ಇರ್ಬೇಕು.
ಗ್ರೇಟ್.
ಅವನು ಎಲ್ಲ ಗೌತಮಿ ಮೇಲೆ ಡಿಪೆಂಡ್ ಆದಾಗ ಎಲ್ಲಿ
ಡಿಪೆಂಡ್ ಆದ ನೋಡಿ, ಆವಾಗಲೇ ಗಂಡನಿಗೆ ಆವಾಗಿಂದ ಎಷ್ಟು ಸಪೋರ್ಟ್ ಮಾಡಿ, ಈ ತರ ಹೆಂಡತಿ ಸಿಗ್ಬೇಕು, ಈ ತರ
ಅವರ ಲವ್ ಸ್ಟೋರಿ ನಾವೇ ಹೇಳ್ತೇವೆ ಬೇಕಿದ್ರೆ.
ಲವ್ ಸ್ಟೋರಿ ಅವಳ ಚಾನೆಲ್ ಅಲ್ಲಿ ಹಾಕಿದಾಳೆ.
ಹೀಗೆಲ್ಲ ಕೈ ಹಿಡ್ಕೊಂಡು ಬೆಂಚಲ್ಲಿ ಹೀಗೆ ಓರೆ ಕಣ್ಣಲ್ಲಿ ನೋಡುದು.
ಹಾ ಹಾ ಅವಳ ಚಾನಲ್ ಅಲ್ಲಿ ಅವಳ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಅವಳ ಅವಳ ಲವ್ ಸ್ಟೋರಿ ಹೇಳಿದಾಳೆ. ಇವಾಗ ಇವರು ನೋಡಿದ್ದು ಇವ್ರು ಹೇಳ್ತಾರೆ.
ನಮ್ಮ ಪಾಯಿಂಟ್ ಆಫ್ ವ್ಯೂ ಅಲ್ಲಿ
ನಾನು ನಾನು ಯಾವಾಗ ಲಾಸ್ಟ್ ಲಾಸ್ಟಿಗೆ ನೋಡಿದ್ದು, ಅಷ್ಟು ನಾನು ಅಬ್ಸರ್ವ್ ಮಾಡಿರ್ಲಿಲ್ಲ.
ನಾ ನೋಡ್ತಾ ಇದ್ದೆ ಯಾವತ್ತು ಓರೆ ಕಣ್ಣಲ್ಲಿ ಹೀಗೆ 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 ಹೀಗೆಲ್ಲ ನೋಡ್ತಾ ಇದ್ವಿ.
ಈ ಕೆಲ್ಸನೇ ಅದಲ್ಲ. ಹಾ, ಅದೇ ಕೆಲಸ ಅಲ್ವಾ, ಅದಕ್ಕೆ ಅದೇ ಕ್ಲಾಸಲ್ಲಿ ಕರೆಕ್ಟ್ ಕೂತ್ಕೊಳ್ತಿರ್ಲಿಲ್ಲ ಇವರದೊಂದು ಟೀಮ್.
ಮತ್ತೆಂತ ಮಾಡುದು?
ಮತ್ತೆ ಈ ಥರದ್ದು ಇಂಟ್ರೆಸ್ಟಿಂಗ್ ಇದ್ರೆಲ್ಲ ಭಾರಿ ಬೇಗ ಇವರಿಗೆ ಎಂತ ಕುತ್ಕೊಳ್ಬೇಕು ಅನಿಸ್ತದೆ.
ಮತ್ತೆ ನಾವೆಲ್ಲ ಗಾಸಿಪ್ ಮಾಡ್ತಿದ್ವಿ ಗೌತಮಿ ಮತ್ತೆ ಅರುಣಿದು.
ಗಾಸಿಪ್ ಗರ್ಲ್ಸ್ ಹ್ಞೂ ಎಲ್ಲರದು ಸಹ ಮಾಡ್ತಿದ್ವಿ, ಯಾರ್ಯಾರು ಕಪಲ್ಸ್ ಇದ್ರು ಎಲ್ಲರದು ಮಾಡ್ತಿದ್ವಿ ಬಿಡಿ.
ಆ, ನನ್ನ ಸಹ ಮಾಡ್ತಿದ್ರೇನೋ ಗೊತ್ತಿಲ್ಲ, ಮಾಡ್ತಿರ್.
ಅಫ್ಕೋರ್ಸ್ ಇದರಲ್ಲೇ ಅಫ್ಕೋರ್ಸ್ ಹಾ ಇದ್ದೇವೆ.
ಇವಳೇ ಇದ್ದಾಳೆ, ಇವಳೇ ಇದ್ದಾಳೆ ಮಾಡಿದವಳು.
ಮತ್ತೆ ಹಾ ನೋಡಿ, ಈ ಕಾಲೇಜ್ ತೋರಿಸ್ತೀನಲ್ಲ, ಇದ್ರದ್ದು ಒಂದು ಕತೆ ಇದೆ. ಎಂತ ಅಂತ ಹೇಳಿದ್ರೆ,
ನೀ ನೀ ಕೀರ್ತನ್ ಅಂತ ಹೇಳ್ತೀಯಾ?
ಕೀರ್ತನನ್ನಲ್ಲ, ಕೀರ್ತನ ರೆಸ್ಟ್ ಇನ್ ಪೀಸ್. ಅವಳು ನಮ್ಮ ನನ್ನ ಬೆಂಚ್ ಮೇಟ್ ಹಾಗೆ ಫ್ರೆಂಡ್ ಆಗಿದ್ಲು, ಬಟ್ ಅವಳು ಡೆತ್ ಆಗಿದೆ ಇವಾಗ. ನಾನು ಹೇಳಿದ್ದು ಈ ಕಾಲೇಜ್, ಡಿಪ್ಲೊಮೊ ಕಾಲೇಜ್. ನಾನು ಚಿಕ್ಕ ಇದ್ದಾಗ ಈ ಬಿಲ್ಡಿಂಗ್ ಕಟ್ತಾ ಇದ್ರು. ಅಪ್ಪನ ಜೊತೆ ಕೆಲಸಕ್ಕೆ ನಾನು ಸಹ ಬಂದಿದ್ದೆ.
ಹಾ, ಇವಳೇ ಮೇಸ್ತ್ರಿ,
ನಾನಲ್ಲ, ನನ್ನ ಅಪ್ಪ ಮೇಸ್ತ್ರಿ, ನಾನು ಮಿನಿ ಹೆಲ್ಪರ್ ಥರ ಧರ್ಮಕ್ಕೆ ತಿನ್ಲಿಕ್ಕೆ ಬರ್ತಿದ್ದಿಲ್ಲ ಅಷ್ಟೇ.
ಮಿನಿ ಮೇಸ್ತ್ರಿ.
ಬಂದು ಇಲ್ಲಿ ನಿಂತ್ಕೊಂಡು ಒಂದು ಎಂತ ನಗಾಡಿದ್ರು ಅಂತಿಲ್ಲ.
ಒಂದು ಬಾಯ್ಸ್ ಹಾಸ್ಟೆಲ್ ನಮ್ಮನ ಕಾಲೇಜಿದ
ಓ, ಅದೊಂದು ಮೆಮೊರಿ ಅಲ್ವಾ?
ಆ ಸನ ಬಿದ್ದದ್ದು ಇದಿಲ್ಲ, ಜಾಗ ಇಲ್ಲ.
ಬೊಕ್ಕ ನೆಟಿ ನಮ್ಮನ ಯುವನಿಧಿಗೆ ಅಪ್ಲೈ ಮಲ್ದಿತ್ತ ಅಂಚ ನಾನು ಬರ್ತಿಜ್ಜಿಗೆ ಐಕ್ ಎನ್ನನ ಅಪ್ಡೇಟ್ ಕೊರ್ರೆಂದ್ ಐಕ್ ಇಡೆ ಬತ್ತಿನಿ.
ಹಾ, ಅದು ಬಿದ್ದದ್ದು ಬಿದ್ದದ್ದು ಫ್ರೆಂಡ್ ಬಿದ್ದ. ಏ, ಅದು ವಿಡಿಯೋ ಏನಾದರೂ ಉಂಟಾ ಇಲ್ವಾ ಗೊತ್ತಿಲ್ಲ, ಇದ್ರೆ ನಾನು ಗ್ಯಾರಂಟಿ ಹಾಕ್ತೇನೆ ಇವಾಗ.
ನಾನಿಲ್ಲಿ ಯುವನಿಧಿ ಬಗ್ಗೆ ಮಾತಾಡಿದ್ದು. ಆವಾಗಿನ್ನು ಆಫೀಸಿಗೆ ಹೋಗಿರಲಿಲ್ಲ. ಸೊ ಆಫೀಸಿಗೆ ಹೋದ್ಮೇಲೆ ಅವ್ರು ಹೇಳಿದರು ಕೋರ್ಸ್ ಇದೆ ಟೂ ಮಂತಿದ್ದು ಮಾಡಬೇಕು, ಇಲ್ಲಾಂದರೆ ನಾವು ನಿಮ್ಮದು ಯುವನಿಧಿ ಬರೋದು ಬ್ಲಾಕ್ ಮಾಡ್ತೀವಿ ಹಾಗೆಲ್ಲ ಹೇಳಿದರು. ನಾನು ಅಲ್ಲಿ ಏನು ಹೇಳಿದೆ ಆ ವಿಡಿಯೋದಲ್ಲಿ ಫಸ್ಟಿಗೆ ಹೋಗಿ ನೀವು ಹಾಗೆಲ್ಲ ಹೇಳಿದ್ದೆ, ಅಂದರೆ ಬ್ಲಾಕ್ ಮಾಡುತ್ತೆ ಹಾಗೆ ಅಂತ. ಮತ್ತೆ ನನಗೆ ಗೊತ್ತಾಯಿತು ಅದು ಸುಮ್ಮನೆ ಅವರಿಗೆ ಜನ ಬೇಕಾಗಿರ್ತದೆ ಅದು ಕೋರ್ಸ್ ಕಂಪ್ಲೀಟ್ ಆಗಲಿಕ್ಕೆ. ಬಟ್ ಓಕೆ, ಅಂದರೆ ಫ್ರೀ ಇದೆ ಅದು, ಯಾರ್ದು ಕಂಪ್ಯೂಟರ್ ಆಗಿಲ್ಲ ಅವ್ರು ಹೋಗ್ಬೋದು. ನಮ್ಮದು ಆಲ್ರೆಡಿ ನಾವು ಮಾಡಿದ್ದೀವಲ್ಲ, ಪುನಃ ಏನು ಅಲ್ಲಿ ಹೋಗೋದು ಅಂತೇಳಿ ನಾವು ಹೋಗಲಿಲ್ಲ.
ಬಂದ್ವಿ, ಇಲ್ಲಿಗೆ ಬಂದ್ವಿ. ಇದೊಳ್ಳೆ ಹಾಸ್ಪಿಟಲ್ ಥರ ಇದೆ, ಬಟ್ ಇದು ಕಾಲೇಜ್, ಜರ್ಮನ್ ಟೆಕ್ನಾಲಜಿ. ಇವಾಗ ಕುತ್ಕೊಳ್ಳಿಸ್ತಾರೆ ನಮ್ಮ ಕೋರ್ಸ್ ಮಾಡಿ ಅಂತ.
ಸೊ ಕಾಲೇಜದೆಲ್ಲ ಕೆಲಸ ಮುಗಿಸಿ ಇವಾಗ ನಾವು ಕಾರ್ಕಳಕ್ಕೆ ಬಂದು ಕೆಲಸ ಇತ್ತು, ಅದನ್ನು ಮುಗಿಸಿ ಮನೆಗೆ ಹೊರಟಿದ್ದೇವೆ. ಇಲ್ಲಿ ನೋಡಿ, ನಾವಿಬ್ಬರೇ, ಇನ್ನೊಬ್ಳು ಹೊರಗಡೆ ಇದ್ದಾಳೆ. ನಾವು ಬಿಸಿಲು ನೋಡಿ, ಉಡುಪಿ ಕಾರ್ಕಳದಲ್ಲಿ ಫುಲ್ ಬಿಸಿಲಿದೆ ನೋಡಿ.
ಮಾತಾಡ್ತಾ ಇದ್ದಾರೆ.
ಅದಕ್ಕೆ ಇಲ್ಲಿ ಕೂತಿಲ್ಲ, ಫುಲ್ ಬಿಸಿಲಿದೆ ಅಂತ. ಬಿಸಿಲು ಬಿಸಿಲು. ನಮ್ಮ ಊರಲ್ಲಿ ನೋಡಿದ್ರೆ ಚಳಿ ಇದೆ, ಇಲ್ಲಿ ಬೇಸಿಗೆಗಾಲ ಥರ ಬಿಸಿ ಬಿಸಿ ಉಂಟು, ಅಷ್ಟು ಬಿಸಿಲು ಇದೆ.
ಬಿಸಿಲು.
ನಾವು ಗೌರ್ಮೆಂಟ್ ಬಸ್ಸಲ್ಲಿ ಕೂತಿದ್ದೇವೆ ಸಿದ್ದರಾಮಯ್ಯ ಅವರ. ನಾನು ನಂದು ವಾಯ್ಸ್ ಕೇಳ್ತುಂಟೆಲ್ವೋ ಗೊತ್ತಿಲ್ಲ, ಅಷ್ಟು ಮೆಲ್ಲ ಮಾತು. ಇನ್ನೊಬ್ಳು ಬಂದು ನೋಡಿ, ತೋರಿಸ್ತೀನಿ. ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಮಾತಾಡ್ಕೊಂಡು ಬರ್ತಾವಳೆ. ಹೊಸತ್ತು ಓಪನ್ ಆಗಿದೆ, ಹೊಸತ್ತು. ಸೊ ನಾವೆಲ್ಲ ಟ್ರೈ ಮಾಡ್ಲಿಕ್ಕಂತ ಬಂದಿದ್ದೇವೆ.
ರಸ್ತೆಯಲ್ಲಿ ಹೊಸತ್ತು ಜ್ಯೂಸ್ ಮತ್ತು ಕೆಫೆ ಓಪನ್ ಆಗಿತ್ತು. ಸೊ ಗೌತಮಿ ಬೈಲೂರು ಹೋಗೋಣ ಜೋಡ್ ರಸ್ತೆಯಲ್ಲಿ ಇಳಿಸಿ ಇದು ಕುಡ್ದೇ ಹೋಗುವ ಅಂತೇಳಿ ಇಲ್ಲಿಗೆ ಟಿಕೆಟ್ ತೆಗೆಸಿದ್ವಿ. ಹೊಸತು ಜೋಡ್ ರಸ್ತೆಯಲ್ಲಿ ಯಾರಾದರೂ ಇದ್ದವರು ಟ್ರೈ ಮಾಡಿ, ಚೆನ್ನಾಗಿತ್ತು, ನೀಟಾಗಿತ್ತು. ಮತ್ತು ಏನು ಹೇಳ್ತಿದ್ದೆ ಅಂದರೆ ಅಲ್ಲಿ ವಾಯ್ಸ್ ಓವರ್ ಕೊಡ್ತಿದ್ದೇನೆ, ಯಾಕಂದರೆ ಅಲ್ಲಿ ಮ್ಯೂಸಿಕ್ ಹಾಕಿದ್ರು, ಕಾಪಿರೈಟ್ ಬರುತ್ತೆ ಅಂತ ಅಲ್ಲಿ ಮಾತಾಡಲಿಲ್ಲ ನಾನು. ತಾಮ್ರದ್ದು ಲೋಟ ಇಟ್ಟಿದ್ದರು, ಹೆಲ್ತಿಗೆ ಒಳ್ಳೆಯದಲ್ಲ ತಾಮ್ರದ ಲೋಟದಲ್ಲಿ ನೀರು ಕುಡಿದ್ರೆ. ನಾನು ಚಿಕ್ಕು ಮಿಲ್ಕ್ ಶೇಕ್, ಅವಳು ಚಾಕ್ಲೇಟ್ ಇದು ಸ್ಕೂಪು, ಮತ್ತು ಅವಳು ಚಿಕ್ಕು ಸ್ಕೂಪ್ ತೊಗೊಂಡಿದ್ಲು, ಚೆನ್ನಾಗಿತ್ತು. ಇದಕ್ಕೆ ಮಿಲ್ಕ್ ಶೇಕಿಗೆ ಸೆವೆಂಟಿ, ಅದಕ್ಕೆ ಫೋರ್ಟಿ ಹೇಳಿದರು. ಫೋರ್ಟಿಗೆ ಓಕೆ ಸ್ಕೂಪ್ ಆಗ್ಬೋದು.
ಸೊ ಗಾಯ್ಸ್, ನಾವು ಸುರಕ್ಷನ್ ಮನೆಗೆ ಬಂದ್ವಿ. ನೋಡಿ, ನಮ್ಮ ಹೀರೋ ನಮ್ಮ ಅಜ್ಜ ಅಲ್ಲಿದ್ದಾರೆ. <laughs> ನಮಸ್ಕಾರ. ಹಾ ನೋಡಿ, ಅಲ್ಲಿ ನೋಡಿ ಸರ್ಕಸ್ ಆಗ್ತಿದೆ. ಇಲ್ಲ, ಅಮಳು.
ನೋಡಿ ಗೆಳೆಯರೇ, ಇಲ್ಲಿ ಊಟ ಮಾಡ್ತಾವ್ರೆ. ಅಜ್ಜ ಫುಲ್ ಟಿ ವಿ ನೋಡ್ತಿದ್ದಾರೆ. ವಾಪಸ್. ಸೊ ಗೈಸ್, ನಾವಿವಾಗ ವಾಪಸ್ ಮನೆಗೆ ಹೊರಟ್ವಿ. ಬಾಯ್ ಫ್ರೆಂಡ್ಸ್. ಓಕೆ, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಬಾಯ್. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್. ಹಾಗೆ ಯಾರು ಹೊಸದಾಗಿ ನೋಡ್ತಿದ್ದೆ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್ ಮಾಡು, ಬಾಯ್ ಮಾಡು.
ಬಾಯ್.
ನಿರ್ಮಲಾ ವ್ಲಾಗಿಗೆ ಬಾಯ್. ಬಾಯ್. <laughs>